ಅಡ್ಮಿಷನ್ ಇತ್ತು ದರ್ಶನ್ ಅವ್ರ ಮಗನ ವಿನೀಶ್ ಸ್ಕೂಲ್ ಅಡ್ಮಿಷನ್ ಒಂದಿತ್ತು. ಸೊ ಅದನ್ನ ಅವ್ರ ಸ್ಕೂಲ್ ಇದೆಯಲ್ಲ, ಯಾಕೆ ನನ್ನ ಮಗನ ಅಲ್ಲೇ ಓದ್ತಾ ಇಬ್ರು ಜೊತೆಲಿ ಓದ್ತಾ ಇದ್ರು. ಸೊ ಒಂದ್ ವರ್ಷ ಅವನೇನೋ ಬೇರೆ ಕಡೆ ಶಿಫ್ಟ್ ಆದ, ಈಗ ಹತ್ರ ಅಲ್ಲಿ ದೂರ ಆಯ್ತು, ಪ್ರಾಬ್ಲಮ್ ಆಯ್ತು ಅಂದ್ಬಿಟ್ಟು ಆ ಸ್ಕೂಲ್ ಯಾಕೆ ಅಂತಾನೆ ಮಾತಾಡದೆ ಬಿಟ್ರೆ ಬೇರೆ ಯಾವ ಉದ್ದೇಶನೂ ಇಲ್ಲ. ಸೊ ವಿನೀಶ್.
ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ ವನವಾಸ, ಡಿಕೆಶಿ ಭೇಟಿಯಾದ ವಿಜಯಲಕ್ಷ್ಮಿ ದಿನಕರ್. ಮಗನ ಶಾಲೆ ವಿಚಾರಕ್ಕೆ ಬಂದಿದ್ವಿ, ಜೋಗಿ ಪ್ರೇಮ್ ಸ್ಪಷ್ಟನೆ. ಶಿರೂರಿನಲ್ಲಿ ಗುಡ್ಡ ಕುಸಿತ ದುರಂತ, ಹಿಟಾಚಿ ಬೂಮರ್ನಿಂದ ಮಣ್ಣು ತೆರವು ಕಾರ್ಯ, ಕೋಸ್ಟ್ ಗಾರ್ಡ್ ಹೆಲಿಕಾಪ್ಟರ್ ಬಳಸಿ ಶೋಧ. ಸ್ಪೀಕರ್ ಚೇರ್ ಬಳಿ ನಿಂತು ಫೋಟೋಶೂಟ್, ಖಾದರ್ ಜೊತೆ ಮಂಗಳೂರು ಪಾಲಿಕೆ ಮುಖಂಡರ ಫೋಟೋ ಕ್ಲಿಕ್, ಚರ್ಚೆಗೆ ಗ್ರಾಸವಾಯಿತು ನಡೆ. ರಾಜ್ಯದಲ್ಲಿ ಮೂಡ ಹಗರಣ ಸದ್ದು, ಕಲಾಪದಲ್ಲಿ ಸರ್ಕಾರಕ್ಕೆ ಯತ್ನಾಳ್ ಗುದ್ದು, ರಿಪಬ್ಲಿಕ್ ಕನ್ನಡಕ್ಕೆ ಭಾವಿ ಶೆಣೈ ಎಕ್ಸ್ಕ್ಲೂಸಿವ್ ಮಾತು. ನೇಪಾಳದಲ್ಲಿ ವಿಮಾನ ಪತನ, ಟೇಕ್ ಆಫ್ ಆಗ್ತಿದ್ದಂತೆ ನೆಲಕ್ಕೆ ಅಪ್ಪಳಿಸಿದ ವಿಮಾನ, ಹದಿನೆಂಟು ಮಂದಿ ಸಾವು, ಪೈಲಟ್ ಪಾರು. ನೇಪಾಳದಲ್ಲಿ ಸಂಭವಿಸಿರುವ ಮಹಾ ದುರಂತದ ಸ್ಟೋರಿ ಇದು. ವಿಮಾನ ಪ್ರಯಾಣಿಕರು ಇದ್ದ, ಅದರಲ್ಲೂ ಹತ್ತೊಂಬತ್ತು ಮಂದಿ ಪ್ರಯಾಣಿಕರಿದ್ದ ವಿಮಾನ ನೆಲಕ್ಕೆ ಅಪ್ಪಳಿಸಿರುವ ಘಟನೆ ನಡೆದಿದೆ. ವಿಮಾನ ಪತನದ ಎಕ್ಸ್ಕ್ಲೂಸಿವ್ ದೃಶ್ಯ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. ಅದರಲ್ಲೂ ಕಾಠ್ಮಂಡುವಿನಿಂದ ಪೋಖ್ರಾಗೆ ತೆರಳುತ್ತಾ ಇದ್ದ ವಿಮಾನ ಟೇಕ್ ಆಫ್ ಆಗ್ತಾ ಇದ್ದಂತೆ ನೆಲಕ್ಕೆ ಅಪ್ಪಳಿಸಿದೆ. ದುರಂತದಲ್ಲಿ ಹದಿನಾರು ಹದಿನೆಂಟು ಪ್ರಯಾಣಿಕರು ಕೂಡ ಸಾವನ್ನಪ್ಪಿದ್ದಾರೆ. ಪವಾಡ ಸದೃಶ ರೀತಿಯಲ್ಲಿ ಪೈಲಟ್ ಪಾರಾಗಿದ್ದಾರೆ. ತ್ರಿಭುವನ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಘಟನೆ ನಡೆದಿರೋದು. ಟೇಕ್ ಆಫ್ ಆಗ್ತಾ ಇದ್ದಂತೆಯೇ ನೆಲಕ್ಕೆ ಅಪ್ಪಳಿಸಿದೆ ವಿಮಾನ. ಸಿಸಿಟಿವಿ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ, ಯಾವ ರೀತಿಯಾಗಿ ನೆಲಕ್ಕೆ ಅಪ್ಪಳಿಸಿದೆ ಅಂತ ಹೇಳಿ. ಹದಿನೆಂಟು ಪ್ರಯಾಣಿಕರು, ವಿಮಾನದಲ್ಲಿದ್ದ ಹದಿನೆಂಟು ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ. ತಾಂತ್ರಿಕ ದೋಷದಿಂದಾಗಿ ಈ ಅವಘಡ ಸಂಭವಿಸಿದೆ ಅಂತ ಹೇಳಲಾಗ್ತಾ ಇದೆ. ಸೂರ್ಯ ಏರ್ಲೈನ್ಸ್ಗೆ ಸೇರಿದ ಸಣ್ಣ ವಿಮಾನ ಇದ್ದಿದ್ದು ಹತ್ತೊಂಬತ್ತು ಮಂದಿ, ಹದಿನೆಂಟು ಜನ ಸಾವನ್ನಪ್ಪಿದ್ದಾರೆ. ಪೈಲಟ್ ಪವಾಡ ಸದೃಶ ರೀತಿಯಲ್ಲಿ ಪಾರಾಗಿದ್ದಾರೆ.
ಎರಡು ದೃಶ್ಯಗಳನ್ನ ಏಕಕಾಲದಲ್ಲಿ ಗಮನಿಸ್ತಾ ಇದ್ದೀರಿ. ಒಂದು ಏರ್ಪೋರ್ಟ್ನ ಒಳಭಾಗದಿಂದಲೇ, ಮತ್ತೊಂದು ವಿಮಾನಕ್ಕೆ ಹತ್ತಲಿಕ್ಕೆ ಸಿದ್ಧರಾಗಿದ್ದ ಪ್ರಯಾಣಿಕರು ಬಹುಶಃ ಅಥವಾ ವಿಮಾನ ನಿಲ್ದಾಣದ ಸಿಬ್ಬಂದಿಗಳು ಬಹುಶಃ ಶೂಟ್ ಮಾಡಿರುವ ವಿಡಿಯೋ, ಮತ್ತೊಂದು ಕಡೆಯಲ್ಲಿ ಸಿಸಿಟಿವಿಯಲ್ಲಿ ಕ್ಯಾಪ್ಚರ್ ಆಗಿರುವ ಅವಘಡದ ದೃಶ್ಯ. ಹತ್ತೊಂಬತ್ತು ಮಂದಿ ಪ್ರಯಾಣಿಕರಿದ್ದ ಪುಟ್ಟ ವಿಮಾನ, ಸೂರ್ಯ ಏರ್ಲೈನ್ಸ್ಗೆ ಸಂಬಂಧಪಟ್ಟ ವಿಮಾನ ಇದು. ತ್ರಿಭುವನ್ ಅಂತಾರಾಷ್ಟ್ರೀಯ ಏರ್ಪೋರ್ಟ್ನಲ್ಲಿ ಈ ಒಂದು ಅವಘಡ ಸಂಭವಿಸಿದೆ. ನೋಡ್ತಾ ನೋಡ್ತಾ ಇದ್ದ ಹಾಗೆ ಟೇಕ್ ಆಫ್ ಆಗಿ ಕೆಲವೇ ಕ್ಷಣಗಳಲ್ಲಿ ನೆಲಕ್ಕೆ ಬಂದು ಅಪ್ಪಳಿಸಿದೆ. ಹದಿನೆಂಟಕ್ಕೆ ಹದಿನೆಂಟು ಮಂದಿ ಪ್ರಯಾಣಿಕರು ವಿಮಾನದಲ್ಲೇ ಸುಟ್ಟು ಕರಕಲಾಗಿ ಹೋಗಿದ್ದಾರೆ. ಮೃತದೇಹಗಳನ್ನ ಹೊರ ತೆಗೆಯುವ ಕಾರ್ಯ ಇದೀಗ ಮಾಡಲಾಗ್ತಾ ಇದೆ. ಪವಾಡ ಸದೃಶ ರೀತಿಯಲ್ಲಿ ಪೈಲಟ್ ಈ ಅವಘಡದಲ್ಲಿ ಪಾರಾಗಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಮತ್ತಷ್ಟು ದೃಶ್ಯಗಳು ಲಭ್ಯವಾಗ್ತಾ ಇದೆ. ಅವಘಡ ಸಂಭವಿಸಿದ ಸ್ಥಳದಿಂದಲೇ ನೇಪಾಳದ ರಾಜಧಾನಿ ಕಾಠ್ಮಂಡುವಿನಿಂದ.